ಏನು ಎತ್ತಿನೊಳೆ ನೀರು ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರುತ್ತೆ ಅಂತ ಏನು ಒಂದು ವಿಶ್ವಾಸ ಏನು ಇತ್ತೋ, ಇದು ನೋಡ್ತಾ ಇದ್ರೆ ಇವಾಗ ಇದನ್ನ ನೀರು ತುಮಕೂರು ಜಿಲ್ಲೆ ಮತ್ತೆ ಅಲ್ಲಿ ಸುತ್ತಮುತ್ತ ಹಾಸನ ಜಿಲ್ಲೆಗೆ ಅಲ್ಲೇ ಬಿಟ್ಟು ಈ ಪ್ರಾಜೆಕ್ಟ್ನ ಅಲ್ಲೇ ಕ್ಲೋಸ್ ಮಾಡೋದು ಪರಿಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ನಮ್ಮ ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಕೊಡ್ತೀವಿ ಅಂತ ಈ ಎತ್ತಿನೊಳೆ ಪ್ರಾಜೆಕ್ಟ್ ಏನು ಸ್ಟಾರ್ಟ್ ಮಾಡಿದಿರೋ ಅದು ನಮಗೆ ಬರುತ್ತೆ ಅಂತ ಕೂಡ ಗ್ಯಾರಂಟಿ ಇಲ್ಲ ಅಂತ ಒಂದು ಅನಿಸಿಕೆ ಇವಾಗ ಬರ್ತಾ ಇದೆ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನು ಮುಖ್ಯಮಂತ್ರಿನ ಇವನ್ನೆಲ್ಲ ಮಾತಾಡಿ ದಯವಿಟ್ಟು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮರ್ತೋಗ್ಬೇಡ ಅಂತ ಮರ್ತೋಗ್ಬೇಡಿ ಅಂತ ಹೇಳೋ ಪರಿಸ್ಥಿತಿ ಬರುತ್ತೆ ಅಂತ ನನಗನ್ಸುತ್ತೆ. ನಾನು ಹೇಳ್ತಾ ಇರೋದು ಇವಾಗ ಏನು ಅಷ್ಟು ಅರ್ಜೆಂಟಾಗಿ ಏನೋ ಒಂದು ತೋರಿಸ್ತಾ ಇದಾರೆ ಜನಕ್ಕೆ, ನಾವು ಇದೆಲ್ಲ ಮಾಡ್ತಾ ಇದೀವಿ ಅಂತ ಒಂದು ತೋರ್ಸ ಅಭಿವೃದ್ಧಿ ಏನು ಇಲ್ಲ ಇಲ್ಲ ಅಂತ ಏನು ಅಪೋಸಿಷನ್ ಲೀಡರ್ಸ್ ಹೇಳ್ತಾ ಇದೀವೋ, ಮಾಡ್ತಾ ಇದೀವಿ ಅಂತ ತೋರ್ಸಕ್ಕೆ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನು ಇಲ್ಲ. ಇನ್ನು ನೋಡೋಣ ಇವಾಗ ಈ ಯಾವ ಎಷ್ಟು ದಿನಕ್ಕೆ ಈ ನೀರು ಪಂಪ್ ಮಾಡ್ತಾರೋ ಹೇಮಾವತಿ ವಾಣಿ ವಿಲಾಸ್ ಡ್ಯಾಮ್ಗೆ ಎಷ್ಟು ದಿನಕ್ಕೆ ಆದ್ಮೇಲೆ ಬರುತ್ತೋ, ಅದಾದ್ಮೇಲೆ ನಮ್ಮ ಕೋಲಾರ ಜಿಲ್ಲೆಗೆ ಎಷ್ಟು ದಿನ ಅಂತ ಬರುತ್ತೋ ಅಂತ ಒಂದು ಇನ್ನು ಕಾಯ್ದು ನೋಡ್ಬೇಕಾಗುತ್ತೆ.
ಅಂದ್ರೆ ಅಧಿಕಾರಿಗಳು ಹೇಳೋ ಪ್ರಕಾರ ಎಷ್ಟು ವರ್ಷ ಆಗುತ್ತೆ?
ನಾನು ಮಾತಾಡಿದ ಇದಕ್ಕೆ ಸುಮಾರು ಒಂದು ಮೂರು ಮುಂದ ಮೂರುವರೆ ವರ್ಷ ಆಗುತ್ತೆ ಅಂತಂದ್ರೆ ಮೂರುವರೆ ವರ್ಷವರೆಗೂ ನಾವು ಜನ ಕಾಯ್ಬೇಕಾ ಅಂತ ಒಂದು ಪ್ರಶ್ನೆ ನಾನು ಕೇಳೋದು. ಯಾಕಂದ್ರೆ ಇದು ಕಾರ್ಯಕ್ರಮ ಮಾಡಿದ್ದೇ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಅದು ಬಿಟ್ಟು ಇವಾಗ ಪಂಪ್ ಅಲ್ಲೇ ಮಾಡ್ತೀವಿ ಅಂತ ಏನೋ ಹೇಳ್ತಾ ಇದಾರೋ, ಯಾಕೆ ಇಷ್ಟು ಅರ್ಜೆಂಟ್ ಆಗಿ ಮಾಡ್ತಾ ಇದಾರೆ? ಮತ್ತೆ ಏನು ಫಾರೆಸ್ಟ್ ಕ್ಲಿಯರೆನ್ಸ್ ಆಗ್ಬೇಕಾಗಿತ್ತು, ಇನ್ನು ಮಿಕ್ಕಿದ್ದು ಏನೇನ್ ಕ್ಲಿಯರೆನ್ಸ್ ಗಳಾಗ್ಬೇಕಾಗಿತ್ತು ಅದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ ಕ್ಲಿಯರೆನ್ಸ್ ಗಳಾಗಿ ಬಂದಿದೆ. ಬಟ್ ಅದನ್ನ ಯಾ ಹೆಂಗೆ ಉಪಯೋಗಿಸ್ಕೋಬೇಕು? ಯಾಕಂದ್ರೆ ಇವಾಗ ನಾನು ಪಾರ್ಲಿಮೆಂಟ್ ಅಲ್ಲಿ ಕೃಷ್ಣಾ ನದಿ ಕೊಡಿ ಅಂತ ನಾನು ಕೇಳಿದಾಗ ಇವರು ನಮ್ಮ Andhra T D P M ಪಿಗಳು ದಯವಿಟ್ಟು ಯೋಚನೆ ಮಾಡಿ, ನೀವು ನೀವು ಕೇಳ್ತಾ ಇರೋದು ಕೃಷ್ಣಾ ನದಿ ಇದು ನಮ್ಮ ಪಾಲಿಗೆ ಬರುತ್ತೆ ಅಂತ ಹೇಳಿದಾಗ ಆವಾಗ ಏನಾಗಿದೆ, ಒಂದು ಆತಂಕ ಆಗುತ್ತೆ ನಮ್ಗೆ. ನಮ್ಮ ನೀರೇ ನಾವು ತೊಗೊಳಕ್ ಆಗ್ತಾ ಇಲ್ಲ ಇವಾಗ ಏನು ಎತ್ತಿನೊಳೆದು ಪ್ರಾಜೆಕ್ಟ್, ಇನ್ನು ಕೃಷ್ಣಾ ನದಿ ಎಷ್ಟು ಮಟ್ಟಕ್ಕೆ ನಮಗೆ ಕೊಡ್ತಾರೆ ಅಂತ ಒಂದು ಪ್ರಶ್ನೆ ಬರುತ್ತೆ.